Hello friends, welcome to S M Kannada serial. ಇವತ್ತು ವಸುದೇವ ಕುಟುಂಬ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ಕುಮಾರ ಒಲೆ ಊತ ಕೂತ್ಕೊಂಡಿರ್ತಾನೆ. ಹೊಗೆ ಹಿಡ್ದಿರೋದನ್ನ ನೋಡಿ ಸ್ವಾತಿ ಮನೆಯವ್ರನ್ನೆಲ್ಲ ಕರ್ಕೊಂಬರ್ತಾಳೆ. ಆಗ ಅಜ್ಜಿ, ಕುಮಾರ ಏನೋ ನಿನ್ನ ಅವಸ್ಥೆ, ನಿನ್ನ ಕುಮಾರ ಅಲ್ಲ ಕರೀ ಕುಮಾರ ಅಂತ ಕೀಟ್ಲೆ ಮಾಡ್ತಾರೆ. ಆಗ ಸ್ವಾತಿ, ಭಾವ ಅಲ್ಲೊಂದು ಬೆಳಕು ಕಾಣ್ತಾ ಇದೆ, ನೀವು ಹಿಂಗೆ ಊದ್ತಾ ಇದ್ದರೆ ಅದೂ ಕರ್ಗಾಗ್ಬಿಡುತ್ತೆ ಅಂತ ನಗ್ತಾ ಇರ್ತಾಳೆ. ಆಗ ಸ್ವಾತಿಯರಮ್ಮ, ಏನಪ್ಪ ನೀನು ಯಾಕೆ ಇದೆಲ್ಲ ಮಾಡೋಕೆ ಬಂದಿದ್ದೀಯಾ ಅಂತ ಕೇಳ್ತಾಳೆ. ಆಗ ಕುಮಾರ ಎದ್ದು ನಿಂತ್ಕೊಂಡು, ಅಲ್ಲ ಅತ್ತೆ, ನೀವೆಲ್ಲ ಸುಸ್ತಾಗಿದ್ರಿ ಅಲ್ವಾ, ಅದಕ್ಕೆ ನಿಮ್ಗೆ ಸಹಾಯ ಆಗಲಿ ಅಂತ ಬಿಸಿನೀರು ಕಾಯ್ತಿ ಕಾಯಿಸ್ತಿದ್ದೆ ಅಂತ ಹೇಳ್ತಾನೆ. ಇನ್ನು ಸ್ವಲ್ಪ ಹೊತ್ತಿಗೆ ಬಿಸಿನೀರು ರೆಡಿ ಆಗಿಬಿಡುತ್ತೆ ಅಂತ ಹೇಳ್ತಾನೆ ಕುಮಾರ. ಈ ಕಡೆ ಸ್ವಾತಿ ಅವ್ರ ತಂಗಿ, ಅಷ್ಟೇ ಅಲ್ಲ, ಒಳಗಡೆ ಹಾಲು ಕಾಯ್ಸೋಕೆ ಇಟ್ಟಿರೋದು ಭಾವನೆ ಅಂತ ಹೇಳ್ತಾಳೆ. ಆಗ ಗೀತಾ, ಹೌದಾ, ಏನು ಭಾವ ಇದು ಅಂತ ಕೇಳ್ತಾಳೆ. ಆಗ ಕುಮಾರ, ಅದು ಗೀತಾ ನಿನಗೆ ಸಹಾಯ ಆಗಲಿ ಅಂತ ತಡವರಿಸ್ತಿರ್ತಾನೆ. ಆಗ ಸ್ವಾತಿ, ನಿಮ್ಮ ಉದ್ದೇಶ ಏನೋ ಚೆನ್ನಾಗಿದೆ, ಆದರೆ ನೀವು ಬಿಡಿಸಿರೋ ರಂಗೋಲಿ ಬೆ ಬೆದರುಗೊಂಬೆಯಾಗಿದೆ ಅಂತಾಳೆ. ತೊಳೆದೇ ಇರೋ ಪಾತ್ರೆಯಲ್ಲಿ ಹಾಲಿಟ್ಟಿದ್ದೀರಾ, ಈಗ ನೋಡಿದ್ರೆ ಹಸಿ ಸೌದೆನ ಒಲೆಗೆ ಹಚ್ಚಿದ್ದೀರಾ, ಇದೇನು ಭಾವ ಸಹಾಯ ಅಂತ ನಗ್ತಾ ಇರ್ತಾಳೆ. ಆಗ ಗೀತಾ, ಭಾವ ಅದನ್ನೆಲ್ಲ ಕೊಡಿ, ನಾನೆಲ್ಲ ಮಾಡ್ಕೊತೀನಿ, ಮೊದಲು ಅಂಗಡಿಗೆ ಹೋಗೋಕೆ ರೆಡಿಯಾಗಿ ಅಂತ ಕಳಿಸ್ತಾ ಇರ್ತಾಳೆ. ಆಗ ಕುಮಾರ, ಗೀತಾ ಇನ್ನೂ ಟೈಮ್ ಇದೆ ಅಂಗಡಿಗೆ ಹೋಗೋಕ್ಕೆ, ಅತ್ತೆ ಇನ್ನೂ ಬಟ್ಟೆ ಒಗೆಯೋಕ್ಕೆ ಏನಾದರೂ ಇದ್ದರೆ ಕೊಡ್ತೀರಾ ಅಂತ ಕೇಳ್ತಾನೆ. ಸ್ವಾತಿ, ಇದೆ, ಆದರೆ ಯಾವುದು ಹರಿಯುವಂಥದ್ದಿಲ್ಲಪ್ಪ ಅಂತ ತಮಾಷೆ ಮಾಡ್ತಾಳೆ. ಆಗ ಅಜ್ಜಿ, ಇದೇನು ಗಂಡಸ್ರು ಮಾಡೋ ಕೆಲಸ ಏನೋ, ಬಾರ ಈಚೆಗೆ ಅಂತ ಬೈತಾಳೆ. ಆಗ ಸ್ವಾತಿ ಅವ್ರ ತಂಗಿ, ಅಕ್ಕ ಭಾವ ನಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಸಹಾಯ ಮಾಡ್ತಿದ್ದಾರೆ, ಆದರೆ ನೀವು ಆಡ್ಕೊತಿದ್ದೀರಾ ಪಾಪ ಅಂತಾಳೆ. ಅದೇನೇ ಇರಲಿ ಭಾವ, ನಾನು ನಿಮ್ಮ ಪರನೇ ಅಂತ ತಪ್ಕೋತಾಳೆ ಅವ್ರ ಭಾವನ್ನ. ಆಗ ಗೀತಾ, ವಹಿಸ್ಕೊಂಡಿದ್ದು ಸಾಕು, ಮೊದಲು ಬ್ರಷ್ ಮಾಡಿ ಹೋಗು ಅಂತ ಹೇಳ್ತಾಳೆ ಅವ್ರ ತಂಗಿಗೆ. ಆಗ ಗೀತಾ ಒಲೆ ಊದ್ತಾ ಕೂತ್ಕೊತಾಳೆ. ಕುಮಾರ ಅವಳನ್ನೇ ನೋಡ್ಕೊಂಡು ನಿಂತಿರ್ತಾನೆ. ಆಗ ಸ್ವಾತಿ ವಾಪಸ್ ಬಂದು ಅವ್ರ ಭಾವಂಗೆ ತಮಾಷೆ ಮಾಡ್ತಾ, ಭಾವ ನಿಮ್ಮ ಹೆಂಡತಿ ಏನು ನಿಮ್ಮಂಗೆ ಕಪ್ಪಗಾಗಲ್ಲ, ಅವಳಿಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ ಬಾ ಅಂತಂದ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನಿತಿನ್ ಮಕ್ ಮಲ್ಕೊಂಡು ಕನಸು ಕಾಣ್ತಾ ಇರ್ತಾನೆ. ಅವನ ಫ್ರೆಂಡ್ ಬಂದು ಎಬ್ಬರಿಸ್ಬಿಡ್ತಾನೆ. ಆಗ ನಿತಿನ್ ಎದ್ದು, ಥೂ ನನ್ನ ಮಗನೇ ಎಬ್ಬಿಸ್ಬಿಟ್ಟೆ ಅಲ್ಲೋ, ನನ್ನ ಒಳ್ಳೆ ಕನಸನ್ನ ಹಾಳು ಮಾಡಿಬಿಟ್ಟೆಲ್ಲ ಅಂತ ಬೈತಾ ಇರ್ತಾನೆ. ಆಗ ಅವನ ಫ್ರೆಂಡು, ಮಗ ಕನಸಿರ್ಲಿ, ಅಮ್ಮ ಕಾಲಿಂಗು ಬಾ ಅಂತ ಕರಿತಾನೆ. ಆಗ ನಿತಿನ್, ಛೇ ಕಣ್ಬಿಟ್ಬಿಟ್ಟೆ ಕಣ್ಬಿಟ್ಬಿಟ್ಟೆ ಅಂತ ತಿರ್ಗಾ ಮಲ್ಕೊಂಡ್ಬಿಡ್ತಾನೆ. ಆಗ ಅವನ ಫ್ರೆಂಡು, ಎದ್ದೇಳು ಅಂದರೆ ಮತ್ತೆ ಮಲ್ಕೊಂಡ್ಬಿಟ್ಟೆಲ್ಲೋ ಅಂತಾನೆ. ಇರೋ ಒಂದು ನಿಮಿಷ ಅಂತ ನಿತಿನ್ ಮೊಬೈಲ್ ಹುಡುಕ್ತಾ ಇರ್ತಾನೆ. ಮೊಬೈಲ್ ಹುಡುಕಿ ಮೊಬೈಲ್ ಸಿಗುತ್ತೆ. ಆಗ ಮೊಬೈಲಲ್ಲಿರೋ ಸ್ವಾತಿ ಫೋಟೋನ ನೋಡಿ ಖುಷಿ ಪಡ್ತಾ ಇರ್ತಾನೆ. ಅದನ್ನೇ ನೋಡ್ತಾ, ನನ್ನ ದೇವತೆನ ನೋಡಿದೆ, ನನ್ನ ಈ ದಿನ ಶುಭವಾಗಲಿ ಅಂತ ಅವಳ ಫೋಟೋಕ್ಕೆ ಮುತ್ತು ಕೊಡ್ತಾ ಇರ್ತಾನೆ. ಆಗ ಅವನ ಫ್ರೆಂಡು, ಓ ಇದನ್ನೆಲ್ಲ ನೋಡಿ, ಓ ಇವನಿಗೇನು ಇವನ ಫೋಟೋ ನೋಡ್ದಿದ್ರೆ ಸೂರ್ಯನೂ ಹುಟ್ಟಲ್ಲ ಕೋಳಿನೂ ಕೂಗಲ್ಲ ಅಂತಿರ್ತಾನೆ. ಆಗ ನಿತಿನ್, ಲೇ ಪ್ರೀತಿಯಲ್ಲಿರೋ ಸುಖ ನಿಂಗೇನೋ ಗೊತ್ತಾಗುತ್ತೆ, ಲವ್ ಮಾಡು ನಿಂಗೂ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆಗ ಅವನು ಕೈ ಮುಗ್ದು, ಬೇಡಪ್ಪ ಬೇಡ, ನೀನು ಅನುಭವಿಸ್ತಿರೋ ಸುಖ ನೋಡ್ತಾ ಇದ್ದೀನಲ್ಲ, ಮಧ್ಯರಾತ್ರಿ ಆದರೂ ಸರಿಯಾಗಿ ಊಟ ತಿಂಡಿ ಮಾಡಲ್ಲ, ಆ ಸುಖ ನಂಗೆ ಬೇಡಪ್ಪ ಅಂತ ಹೇಳ್ತಾನೆ. ಆಗ ನಿತಿನ್, ಲೋ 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 ಬೆಳಗಿನ ಜಾವದ ಕನಸು ಬಿತ್ತು, ಅದು ನನಸಾಗುತ್ತೆ ನಿಜ ಆಗುತ್ತೆ ಅಂತಾರಲ್ಲ ಹೌದೇನೋ ಅಂತ ಕೇಳ್ತಾನೆ. ಆಗ ಅವನು ಇವಾಗ ನಿಜ ಆಗುವಂಥ ಕನಸು ಅಂಥದ್ದು ಏನಪ್ಪ ಬಿತ್ತು ಅಂತ ಕೇಳ್ತಾನೆ. ಆಗ ನಿತಿನ್ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಒಂದು ಸುಂದರವಾದ ಜಾಗ, ಸೂರ್ಯ ಆಗ್ತಾ ಸೂರ್ಯ ಆಗ್ತಾನೆ ಹುಟ್ಟೋಕೆ ನಿಂತಿರ್ತಾನೆ ಅಂತ ಹೇಳ್ತಾ, ಮತ್ತು ಸ್ವಾತಿ ಅವನು ಕೈ ಕೈ ಹಿಡ್ಕೊಂಡು ನಡೀತಾ ಇರೋದು, ಜಾಲಿಯಾಗಿ ಮಾತಾಡ್ತಾ ಹೋಗ್ತಿರ್ತಾರೆ ಅದರಲ್ಲಿ. ಮತ್ತು ಸ್ವಾತಿನ ಕೈ ಹಿಡಿದು ನಾನು ನಿಮ್ಗೇನೋ ಹೇಳಬೇಕು ಅಂತ ಹೇಳ್ತಾನೆ. ಆಗ ಸ್ವಾತಿನೂ ನಾನು ನಿಮಗೇನೋ ಹೇಳಬೇಕು ಅಂತ ಹೇಳ್ತಾಳೆ. ಹೀಗೆ ಇಬ್ಬರು ಕಣ್ಣು ಕಣ್ಣು ನೋಡ್ತಾರೆ. ತಾವಿಬ್ಬರು ಪ್ರೀತಿ ಮಾಡ್ತಾ ಇರೋ ವಿಷಯನ ಒಬ್ರಿಗೊಬ್ರು ಹೇಳ್ಕೊತಾ ಇರೋ ಥರ ಕನಸು ಬಿದ್ದಿರುತ್ತೆ. ಅದನ್ನು ನಿತಿನ್ ಹೇಳ್ತಾ ಇರ್ತಾನೆ. ಆಮೇಲೆ ಶರತ್ಗೆ, ಥೂ ನನ್ನ ಮಗನೇ, ಅಷ್ಟೊತ್ತಿಗೆ ನೀನು ಬಂದುಬಿಟ್ಟೆ, ಎಲ್ಲ ಕನಸನ್ನ ಹಾಳು ಮಾಡಿಬಿಟ್ಟೆ ಅಂತ ಬೈತಿರ್ತಾನೆ. ಅಷ್ಟೊತ್ತಿಗೆ ಅಂತಿರ್ತಾನೆ. ಆಗ ಅವನು ಶರತ್ತು ಅಷ್ಟೊತ್ತಿಗೆ ಏನು ಮಾಡ್ತಿದ್ದೆ ಅಂತ ಕೇಳ್ತಾನೆ. ನಿತಿನ್ ಅಷ್ಟೊತ್ತಿಗೆ ಹೋಗಿ ಪ್ರಪೋಸ್ ಮಾಡಿಬಿಡ್ತಿದ್ದೆ ಅಂತಾನೆ. ಮುಖನ ಕನ್ನಡಿಲಿ ನೋಡ್ಕೊ ಅಂತ ಬೈತಾನೆ. ಪ್ರಪೋಸ್ ಮಾಡೋಕ್ಕೆ ಧೈರ್ಯ ಇಲ್ಲದೆ ಇರೋರೆ ಈ ಥರ ಕನಸು ಕಾಣ್ತಾ ಇರೋದು ಅಂತ ಹೇಳ್ತಾನೆ. ಈ ಕಡೆ ಸ್ವಾತಿ ಅವ್ರ ಮನೆಗೆ ನಾಗ ಬರ್ತಾನೆ. ಆಗ ಅವರಮ್ಮ ಚೆನ್ನಾಗಿ ಮಾತಾಡಿಸಿ ಕೂತ್ಕೊಳ್ಳಪ್ಪ ಕರಿತೀನಿ ಕುಮಾರಣ್ಣ ಅಂತ ಹೇಳಿ ಕೂರಿಸ್ತಾಳೆ. ಆಗ ಕುಮಾರಣ್ಣು ಬಂದು ನಾಗ ಕುಮಾರ ಇಬ್ಬರು ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಗೀತಾ ನಾಗಂಗೆ ಕಾಫಿ ತಂದು ಕೊಡ್ತಾಳೆ. ಚೆನ್ನಾಗಿದ್ದೀರಾ ಅಂತ ಎಲ್ಲ ಮಾತಾಡ್ಸ್ಕೊತಾರೆ. ಅದೇ ಟೈಮ್ಗೆ ಸ್ವಾತಿನೂ ಅಲ್ಲಿಗೆ ಬರ್ತಾಳೆ. ಓ ನೀಡ್ಲು ನೀವೇನಿಲ್ಲಿ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಆಗ ನಾಗ ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಕ್ಕ ಅಂತ ಕೇಳ್ತಾನೆ. ಆಗ ಸ್ವಾತಿ ನಾ ಸೂಪರ್ ಆಗಿದ್ದೀನಿ ಅಂತಾಳೆ. ಆಗ ನಾಗ ಏನಕ್ಕ ಅಂಗಡಿ ಕಡೆ ಬರ್ತಾನೆ ಇಲ್ಲ ಅಂತಾನೆ. ನಮ್ಮ ಭಾವನೆ ನಮ್ಮ ಮನೇಲಿರುವಾಗ ನಾವನ್ನ ಯಾಕೆ ಅಲ್ಲಿಗೆ ಬರಲಿ ಅಂತ ಕೇಳ್ತಾಳೆ ಸ್ವಾತಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾಗ, ಅಣ್ಣ ನೀವಿಲ್ಲ ಅಂತ ಅಂಗಡಿಲಿ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಿರ್ತಾನೆ. ಆಗ ಕುಮಾರ ಅಜ್ಜಿ ಮತ್ತು ಅತ್ತೆನ ಕರೆದು ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಆಶೀರ್ವಾದ ತಗೋತಾನೆ. ಹಾಗೆ ಗೀತಂಗೂ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಆಗ ಗೀತಾ ಓಡ್ ಬಂದು ಅದು ಬಾವ ಮಧ್ಯಾಹ್ನಕ್ಕೆ ಊಟ ಅಂತ ಕೇಳ್ತಾಳೆ. ಆಗ ಕುಮಾರ ಮನೆಗೆ ಬರ್ತೀನಲ್ಲ ಅಂತಾನೆ. ಗೀತಾ ಮತ್ತೆ ಯಾಕೆ ಬರೋದಕ್ಕೆ ಟೈಮ್ ವೇಸ್ಟ್ ಮಾಡ್ಕೊತೀರ, ಬಾಕ್ಸ್ ರೆಡಿ ಮಾಡಿಟ್ಟಿದ್ದೀನಿ ಬಿಡಿ ತೊಗೊಂಬರ್ತೀನಿ ಅಂತ ಹೇಳಿ ತೊಗೊಂಬರಕ್ಕೆ ಹೋಗ್ತಾಳೆ. ಆಗ ಸ್ವಾತಿ ಅಜ್ಜಿ ನಿನ್ನ ಮೊಮ್ಮಗಳು ನಿನಗಿಂತ ಸ್ಪೀಡು ಅಂತ ಕಾಲು ಎಳಿತಾಳೆ. ಆಗ ಗೀತಾ ಟಿಫಿನ್ ಬ್ಯಾಗ್ ಬಾಕ್ಸ್ನ ತಂದುಕೊಟ್ಟು, ತಗೊಳ್ಳಿ ಬಾವ ಹೊಸ ಡಿಸೈನ್ಸ್ ಬಂದಿದೆ, ಬಂದವ್ರಿಗೆಲ್ಲ ವಿಷಯ ತಿಳಿಸಿದರೆ ನಮಗೆ ಆರ್ಡರ್ಸ್ ಜಾಸ್ತಿ ಬರುತ್ತೆ, ಸರಿ ನೀವಿನ್ನು ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ನೋಡ್ದೇನೆ ಪದ್ಮ, ಗಂಡ ಓಡಾಡಿ ದಣಿಬಾರ್ದು ಅಂತ ಡಬ್ಬಿ ಕೊಟ್ಟು ಕಳಿಸ್ತಿದ್ದಾಳೆ, ಎಷ್ಟು ಪ್ರೀತಿ ನೋಡು ಗಂಡನ ಮೇಲೆ ಅಂತ ಹೇಳ್ತಾಳೆ ಅಜ್ಜಿ. ಆಗ ಗೀತಾ ಅಜ್ಜಿಗೆ, ಅಜ್ಜಿ ಪ್ರೀತಿಗಿಂತ ದುಡ್ಡು ಮುಖ್ಯ, ಈ ಪ್ರೀತಿ ಇದ್ದರೆ ಸಾಕಾಗಿಲ್ಲ, ದುಡ್ಡು ದುಡ್ಡು ಇರಬೇಕು ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮನೆಯವರೆಲ್ಲ ಬೇಜಾರು ಮಾಡ್ಕೊತಾರೆ. ಅದೇ ಬೇಜಾರಲ್ಲಿ ಕುಮಾರನು ಸರಿ ಗೀತಾ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ.
ಆಗ ಸ್ವಾತಿಯವರಮ್ಮ, ಸ್ವಾತಿ ಏನೇ ಇದು ಇದು ಇವಳು ಈಗಲೂ ದುಡ್ಡು ದುಡ್ಡು ಅಂತಿದ್ದಾಳೆ, ಏನು ಮಾಡೋದು ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನಿತಿನ್ ಅಮ್ಮ ನಿತಿನ್ ಅವನ ಫ್ರೆಂಡ್ ಮಾತಾಡ್ತಿರೋ ತಕ್ಷಣ ಬಂದ್ಬಿಡ್ತಾರೆ. ಆಗ ಅವರಮ್ಮ ಏನು ಯಾರನ್ನ ಕರ್ಕೊಂಬರ್ತೀಯ, ಏನು ಮಾತಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಆಗ ನಿತಿನ್ ತಡವರಿಸ್ತಾ, ಅದು ರೆಸಾರ್ಟ್ಗೆ ಗೆಸ್ಟ್ಗಳನ್ನ ಕರ್ಕೊಂಬರೋದ್ರ ಬಗ್ಗೆ ಮಾತಾಡ್ತಾ ಇದ್ದೆ ಅಮ್ಮ ಅಂತ ಹೇಳ್ತಾನೆ. ಆಗ ಅವರಮ್ಮ, ಅದು ಬಿಡು, ಬೇಗ ರೆಡಿಯಾಗು, ನಾವು ಪಶುಪತಿ ಅಣ್ಣನ ಮನೆಗೆ ಹೋಗಬೇಕು ಅಂತ ಹೇಳ್ತಾಳೆ. ಯಾಕೆ ಅವ್ರ ಮನೆಗೆ ಅಂತ ಕೇಳ್ತಾನೆ. ಅದು ರಂಜನ್ ರಿಲೀಸ್ ಆಗಿದ್ದಾನೆ, ಅದಕ್ಕೆ ನಾವು ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾಳೆ. ಆಗ ಅವನು ಅವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ಸರಿ ಆಯಿತು ಅಂತ ಒಪ್ಕೋತಾನೆ. ಈ ಕಡೆ ನಾಗ ಮತ್ತು ಕುಮಾರ ಹೊರಗಡೆ ಬಂದಿರ್ತಾರೆ. ಆಗ ನಾಗ ಕುಮಾರಂಗೆ, ಏನನ್ನ ಅದಕ್ಕೆ ಪ್ರೀತಿಗಿಂತ ಕಾಸೇ ಮುಖ್ಯ ಅಂತಿದಾರಲ್ಲಣ್ಣ ಅಂತ ಹೇಳ್ತಾನೆ. ಆಗ ಕುಮಾರ, ಲೇ ದಡ್ಡ, ಅದೆಲ್ಲ ಗಂಡ ಹೆಂಡತಿ ನಡುವೆ ಇರೋ ಕೋಡ್ ವರ್ಡ್ ಕಣೋ ಅಂತಾನೆ. ಇನ್ನೇನು ಎಲ್ರ ಮುಂದೆ, ಹೌದು ನಂಗೆ ಪ್ರೀತಿ ಇದೆ ಅಂತ ಎಲ್ರ ಮುಂದೆ ಹೇಳ್ಕೊಳಕ್ಕಾಗತ್ತಾ ಅಂತಾನೆ. ಆದರೂ ಅಣ್ಣ ಅದಕ್ಕೆ ನಿನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ಲ ಅನಿಸುತ್ತೆ ಅಂತ ಮಾತಾಡ್ಕೋತಾ ಇರ್ತಾರೆ. ಅದೇ ಸಮಯಕ್ಕೆ ಗೀತಾ ಅಲ್ಲಿಗೆ ಬರ್ತಾಳೆ. ಆಗ ಗೀತಾ, ತಗೊಳ್ಳಿ ಮಾವ, ಮೊಬೈಲ್ ಬಿಟ್ಟು ಬಂದಿದ್ರಿ ಅಂತ ಹೇಳ್ತಾಳೆ. ಅಂಗಡಿಗೆ ಹೋಗಬೇಕಾದ್ರೆ ಎಲ್ಲ ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಮಾವ, ಸುಮ್ಮನೆ ಇದಕ್ಕೋಸ್ಕರ ವಾಪಸ್ ಬರಬೇಕಾಗಿತ್ತು, ಟೈಮ್ ವೇಸ್ಟು ಅಂತಾನೆ ಅಂತಾಳೆ. ಆಗ ಕುಮಾರ, ಸರಿ ಗೀತಾ, ನಾಳೆಯಿಂದ ಎಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತಾನೆ. ಆಗ ಗೀತಾ, ದುಡಿಯೋ ಟೈಮಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ಬಾವ, ಒಂದೊಂದು ನಿಮಿಷನೂ ಒಂದೊಂದು ರೂಪಾಯಿ ಥರ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಟೀ ಅದು ಇದು ಅಂತ ಸುಮ್ಮ ಸುಮ್ಮನೆ ಖರ್ಚು ಮಾಡೋಕ್ಕೆ ಹೋಗಬೇಡಿ ಅವರು ಇವ್ರಿಗೆ ಅಂತ ನಾಗನ್ ನೋಡಿ ಹೇಳ್ತಾಳೆ. ನಾನೇನಿದ್ರು ಫ್ಲಾಸ್ಕಲ್ಲಿ ಹಾಕಿ ಕಳಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅಂಗಡಿಗೆ ಇಬ್ಬರು ಹೊರಡ್ತಾರೆ. ಅಂಗಡಿಗೆ ಬಂದ ತಕ್ಷಣ ಬೇರೆ ಟೇಲರ್ಸ್ ಎಲ್ಲ ಹೊಲಿತಾ ಕೂತ್ಕೊಂಡಿರ್ತಾರೆ ಅಂಗಡೀಲಿ. ಆಗ ನೀವೆಲ್ಲ ಯಾರು ಅಂತ ಕೇಳ್ತಾ ಇರ್ತಾರೆ. ಆಗ ಕುಮಾರ್ ಅವ್ರ ಅಕ್ಕ ಮತ್ತು ಅವರಮ್ಮ ಬರ್ತಾರೆ. ಏನಮ್ಮ ಇದೆಲ್ಲ ಅಂತ ಕುಮಾರ ಕೇಳ್ತಾನೆ. ಆಗ ಅವ್ರ ಅಕ್ಕ, ಅಮ್ಮನ್ನೇನೋ ಕೇಳ್ತೀಯಾ, ಇದು ನನ್ನ ಕೇಳು, ಇವರೆಲ್ಲ ಸಿಟಿಯಿಂದ ಬಂದಿರೋ ಟೇಲರ್ಸ್, ನಿನಗಿಂತ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದಕ್ಕೆ ನಿನ್ನ ಜಾಗಕ್ಕೆ ಇವ್ರನ್ನ ಅಪಾಯಿಂಟ್ ಮಾಡಿದ್ದೀನಿ ಅಂತಾಳೆ. ಆಗ ಹಾಗಾದರೆ ನಾನು ಅಂತ ಕೇಳ್ತಾನೆ ಕುಮಾರ. ಸುಮ್ ಆಗ ಅವರಮ್ಮ, ನೀನು ನಿನ್ನ ದಾರಿ ಹುಡ್ಕೊಂಡು ಹೋದ್ಮೇಲೆ ನಾವು ಅನ್ನಕ್ಕೋಸ್ಕರ ನಮ್ಮ ದಾರಿ ನೋಡ್ಕೋಬೇಕಲ್ಲಪ್ಪ ಅಂತಾಳೆ. ಆಗ ಕುಮಾರ, ನಾನು ಹೋದ ತಕ್ಷಣ ನಿಮ್ಮನ್ನೇನು ಮರ್ತಿಲ್ಲ ಅಮ್ಮ ಅಂತಾಳೆ. ಆಗ ಅವರಕ್ಕ, ಮರ್ತಿದ್ದಕ್ಕೆ ಮನೆ ಬರದೆ ಅತ್ತೆ ಮನೆ ಸೇರಿದೋ ಸೇರಿರೋದು ಅಂತಾನೆ. ಸೋಮ್ಯರು ಆಗ ಇಬ್ಬರು ಸೇರಿಕೊಂಡು ಇನ್ಮೇಲೆ ನೀನು ಈ ಅಂಗಡೀಲಿ ದುಡಿಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆಗ ಕುಮಾರ ನೊಂದ್ಕೊಂಡು ಆಯಿತು ಅಂತ ಹೊರಡ್ತಾ ಇರ್ತಾನೆ. ನಾಗಂಗೆ ನೀನು ಬೇಕಾದರೆ ಇಲ್ಲಿರ್ಬೋದು, ಇಲ್ಲಾಂದರೆ ನೀನು ಹೊರಡ್ತಾ ಇರ್ಬೋದು ಅಂತ ಅವ್ರ ಅಕ್ಕ ಹೇಳ್ತಾಳೆ. ಆಗ ನಾಗ, ನಾನು ಅಣ್ಣ ಇಲ್ಲ ಅಂದಮೇಲೆ ನಾನು ಇರಂಗಿಲ್ಲ ಅಂತ ಹೇಳಿ ಅವನು ಹೊರಟ್ಬಿಡ್ತಾನೆ. ಆಗ ಕುಮಾರ ನಾಗಂಗೆ, ನಿಮ್ಮ ಮನೇಲಿ ತುಂಬ ಸಮಸ್ಯೆಗಳಿದ್ದಾವೆ, ನೀ ಕೆಲಸ ಬಿಡಬೇಡ, ನೀನು ಇಲ್ಲೇ ಇರು ಅಂತ ಹೇಳ್ತಾನೆ. ಆಗ ನಾಗ ಆದರೂ ಮಾತು ಕೇಳದೆ, ಇಲ್ಲ ಅಣ್ಣ, ನಾನು ನೀನು ಇರದೆ ನಾನು ಇರಲ್ಲ ಅಂತ ಹೇಳಿ ಹೊರಡ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ.